ಇವತ್ತು ಇಳಿ ವಯಸ್ಸಿನಲ್ಲಿ 80ನೇ ವರ್ಷದಲ್ಲಿ ಪ್ರಭಾಕರ್ ಭಟ್ರು ನೀಡುವಂತಹ ಅಂತಹ ಒಂದು ಹೇಳಿಕೆ ನಾವೇ ತಲೆ ತಗ್ಗಿಸುವಂತಾಗಿದೆ. ನಿನ್ನೆ ತಮ್ಮ ಸರ್ಕಾರದ AG ಅವರು ಸಮೇತ ಅವರನ್ನು ಬಂಧಿಸೋದು ಬೇಡ ಅಂತ ಹೇಳುವಂತಹ ನೋವು ಇವತ್ತು ಪ್ರತಿಯೊಬ್ಬರಿಗೂ ಇದೆ. ಹಾಗಾದರೆ ನಾಳೆ ಯಾರಾದರೂ ಏನಾದರೂ ಹೇಳಿಕೆ ಕೊಟ್ಕೊಂಡು ಇಂತಹ ಒಂದು ಕೋಮುಭಾವನನ್ನು ಕೆರಳಿಸುವಂತಹದ್ದಾದರೆ ಸರ್ಕಾರ ಇದನ್ನು ಕೈಕಟ್ಟಿ ಕೂತ್ಕೊಂಡು ನೋಡುವಂತಹ ಪರಿಸ್ಥಿತಿ ಆಗಬಾರ್ದು. ಸರ್ಕಾರದ ಮೇಲೆ ಬಹಳ ಭರವಸೆ ಇಟ್ಟು ಇವತ್ತು 133 ಶಾಸಕರನ್ನು ಆಯ್ಕೆ ಮಾಡಿ ಸರ್ಕಾರವನ್ನು ಆಯ್ಕೆ ಮಾಡಿದ್ದಾರೆ ಕರ್ನಾಟಕದ ಜನತೆ. ಇದರ ಬಗ್ಗೆ ನಾನು ಮುಲಾಜಿಲ್ಲದೆ ಹೇಳ್ತೇನೆ. ಇವತ್ತು ಸರ್ಕಾರವನ್ನು ನಂಬಿ ಇವತ್ತು ಅಲ್ಪಸಂಖ್ಯಾತರು ಮತವನ್ನು ಹಾಕಿದರು, 98% ಮತವನ್ನು ಹಾಕಿದ್ದಾರೆ. ಅವರು ಏನು ಬಯಸುವುದು? ನಮಗೆ ಶಾಂತಿ, ನ್ಯಾಯ. ನೀವೇನು ಅದು ಕೊಡಿ ಇದು ಕೊಡಿ ಫ್ರೀ ಕೊಡಿ ಅಂತ ಹೇಳ್ಕೊಳ್ಳುವಂಥದ್ದಲ್ಲ. ನಮಗೆ ಇಲ್ಲಿ ಬದುಕಲಿಕ್ಕೆ ನ್ಯಾಯ ಕೊಡಿ, ನಮಗೆ ಹಕ್ಕು ಕೊಡಿ. ಯಾರು ನಮಗೆ ಇಲ್ಲಿ ಮಾರಲ್ ಪೊಲೀಸ್ ಮಾಡ್ತಾರೆ ಅವರನ್ನು ನೀವು ಬಂಧಿಸಿ. ನಮ್ಮ ಯಾವುದೇ ಕಮ್ಯುನಿಟಿ ಇರ್ಬೋದು, ಅದು ಯಾರು ನಮ್ಮ ಸಹೋದರಿಯರು ಹೋಗುವಂತಹ ಸಂದರ್ಭದಲ್ಲಿ ಆಗಲಿ, ಅಥವಾ ಯಾರು ತಪ್ಪು ಮಾಡ್ತಾರೆ ಅದು ಯಾವುದೇ ಕಮ್ಯುನಿಟಿಯಲ್ಲಿರ್ಬೋದು, ಯಾರು ಭಯೋತ್ಪಾದನೆ ಮಾಡ್ತಾರೆ, ಯಾರು ತೊಂದರೆ ಮಾಡ್ತಾರೆ, ಅವರನ್ನು ಸರ್ಕಾರ ಮುಲಾಜಿಲ್ಲದೆ ಇದು ಮಾಡಬೇಕು, ಅರೆಸ್ಟ್ ಮಾಡಬೇಕು, ಅವರನ್ನು ಮಾಡಬೇಕು. ಬಟ್ ಇಲ್ಲಿ ಏನು ಮಾಡಿದ್ದಾರೆ ಸರ್ಕಾರ, ನಿನ್ನೆ AGಯ ಮೂಲಕ ಯಾವ ರೀತಿಯಲ್ಲಿ ಮಾಡಿದ್ದಾರೆ ಅಂತ ಹೇಳುವಂತಹದ್ದನ್ನು ತಾವು ಎಲ್ಲ ಪತ್ರಿಕಾ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀರಾ, ಸೋಷಿಯಲ್ ಮೀಡಿಯಾದಲ್ಲಿ
ಶಾಂತಿ ಸುವ್ಯವಸ್ಥೆ ಹಾಳಾಗುತ್ತೆ ಅವರನ್ನ ಬಂಧನ ಮಾಡಿದರೆ ಅನ್ನುವಂಥ ಒಂದು ವಿಚಾರ.
ನೋಡಿ. ಹಾಗಾದರೆ ಅವನು ಏನು ಬೇಕಾದ್ರೆ ಮಾಡಲಿ, ಶಾಂತಿ ಸುವ್ಯವಸ್ಥೆ ಹಾಳಾಗ್ತದೆ ಬಂದ್ ಮಾಡಿದ್ರೆ ಅಂತ ಹೇಳಿದ್ರೆ ಮತ್ತೆ ಯಾತಕ್ಕೆ ಕಾನೂನು ಇರುದು? ಪೊಲೀಸ್ ಯಾಕೆ ಇರುದು? ಸರ್ಕಾರ ಯಾಕೆ ಇರುದು? ಮಾಡಲಿ ಅವರು ಅದು ಇದು ಮಾಡೋದು. ಹಾಗಾದರೆ ಶಾಂತಿ ಸುವ್ಯವಸ್ಥೆ ಬಂದಾಗಂದ್ರೆ ಅವನು ಏನು ಒಬ್ಬನನ್ನು ಕೊಂದ್ರು ಅವನನ್ನು ಬಿಟ್ಬಿಡುದಾ? ಏನೂ ಇಲ್ವ ಅವನಿಗೆ ಕಾನೂನು? ಇದರಿಂದ ಬೇಡ. ಇದರಿಂದ ಬೇರೆ ಒಂದು ವೇಳೆ ನಾನು ನಾಳೆ ಏನಾದರೂ ಆ ಥರ ಹೇಳಿಕೆ ಕೊಟ್ಟಿದ್ರೆ ಇಡೀ ನಮ್ಮ ಮನೆಯೆಲ್ಲ ಸುಟ್ಟಾಕ್ತಿದ್ರು, ಗೊತ್ತಾ ನಿಮಗೆ? ಸ್ವಾಮಿ, ಇಲ್ಲಿ ವ್ಯಕ್ತಿ ಪ್ರಮುಖ ಅಲ್ಲ, ಕಾನೂನು ಯಾವತ್ತೂ ಯಾರು ಮೀರಬಾರ್ದು. ನಾವು ಯಾರು ಕಾನೂನನ್ನು ತೊಡಕನ್ನು, ಅದು ಎಷ್ಟೇ ದೊಡ್ಡ ಮನುಷ್ಯನಿರ್ಬೋದು, ಒಬ್ಬರಿಗೆ ಒಂದು ಕಾನೂನು, ಬಡವನಿಗೊಬ್ಬನ ಕಾನೂನು, ಒಂದು ಸ್ವಲ್ಪ ಗೊತ್ತಿದ್ದವನಿಗೆ ಒಂದು ಕಾನೂನು ಅಂತ ಹೇಳುವಂತಹದ್ದಿಲ್ಲ. ಪ್ರತಿಯೊಬ್ಬರಿಗೂ ಒಂದೇ ಕಾನೂನು ಆಗಬೇಕು. ಇವತ್ತು ಪ್ರಭಾಕರ್ ಭಟ್ರು ತಪ್ಪು ಮಾಡಿದರೆ ಅವರಿಗೂ ಶಿಕ್ಷೆ ಆಗಬೇಕು, ಅಥವಾ ಸಾಮಾನ್ಯ ಮನುಷ್ಯ ತಪ್ಪು ಮಾಡಿದರೆ ಅವರಿಗೂ ಶಿಕ್ಷೆ ಆಗುವಂಥದ್ದು ಆಗಬೇಕು. ಅವರನ್ನು ಎನ್ಕ್ವೈರಿ ಮಾಡಬೇಕು, ಅರೆಸ್ಟ್ ಮಾಡಬೇಕು ಅಂತ ಹೇಳುವಂತಹ ಒಂದು ಒಕ್ಕರಲ ಒತ್ತಾಯ ನಾವು ಈ ಭಾಗದಲ್ಲಿ ಮಾಡ್ತೇವೆ. ನಾವು ಶಾಂತಿಯನ್ನು ಕಾಪಾಡಲಿಕ್ಕಾಗಿ ನಮ್ಮ ಕಟ್ಟ ಕಡೆಯ ಉಸಿರಿನವರೆಗೆ, ಆ ಕಟ್ಟ ಕಡೆಯ ಉಸಿರಿನವರೆಗೆ ಈ ಭಾಗದ ದಕ್ಷಿಣ Kannada ಜಿಲ್ಲೆ ಶಾಂತಿ ಆಗಬೇಕು ಅಂತೇಳಿ ಹೋರಾಟದಲ್ಲಿ ನಾನು ಪ್ರಮುಖನಾಗಿದ್ದೇನೆ. ಅವರ ಜೊತೆಗೆ ನಾನು ಕೈ ಜೋಡಿಸ್ತೇನೆ. ಇಲ್ಲಿ ಶಾಂತಿ ನೆಲೆಸಬೇಕು ಅಂತ ಹೇಳುವುದೇ ನಮ್ಮದು ಒಂದು ಮಂತ್ರ.